Hi guys, welcome back to ನನ್ನ YouTube channel. Guys, Bigg Boss ಮತ್ತೆ ಇವತ್ತು ರೀ ಓಪನ್ ಆಗಿದೆ. ಸೊ ಬಿಗ್ ಬಾಸ್ ಫ್ಯಾನ್ಸ್ಗಂತೂ ಫುಲ್ಲು ಖುಷಿ ಅಂತಲೇ ಹೇಳ್ಬೋದು. ಸೊ ಇನ್ಕ್ಲೂಡಿಂಗ್ ನಮ್ಮನ್ನು ಸೇರಿಸ್ಕೊಂಡು. ಸೊ ಯಾಕೆ ರೀ ಓಪನ್ ಮಾಡಿದ್ರು, ಯಾವ ಟೈಮ್ಗೆ ರೀ ಓಪನ್ ಮಾಡಿದ್ರು ಅಂತ ಕಂಪ್ಲೀಟ್ ಆಗಿ ಮಾತಾಡ್ಕೊಂಬೋಣ ಬನ್ನಿ. ಅದಕ್ಕಿಂತ ಮುಂಚೆ ಇನ್ನೂ ಎಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಗೈಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಅಂತ ಹೇಳ್ತಾ ಬನ್ನಿ. ಇವಾಗ ಈ ಬಿಗ್ ಬಾಸ್ ಗೇಟು ಮತ್ತೆ ಎಷ್ಟು ಗಂಟೆಗೆ ರೀ ಓಪನ್ ಆಯಿತು ಅಂತ ಹೇಳ್ಕೊಟ್ಟು ತಿಳಿಸ್ಕೊಡ್ತೀವಿ.
ಸೊ ಗೈಸ್, ಮಧ್ಯರಾತ್ರಿ 2:30ಗೆ ಆ್ಯಕ್ಚುಲಿ ರೀಓಪನ್ ಮಾಡಿದ್ದಾರೆ.
S,
And thanks to Bigg Boss team, ಇಲ್ಲಾಂತಂದರೆ ಜಾಲಿವುಡ್ ಟೀಮ್ಗೆ ಹೇಳ್ಬೇಕಾ, ಇಲ್ಲಾಂದರೆ ನಮ್ಮ DCM ಸರ್ಗೆ ಹೇಳ್ಬೇಕಾ, ಅದು ಗೊತ್ತಾಗ್ತಿಲ್ಲ. ಆ್ಯಂಡ್ ಎಸ್ಪೆಷಲಿ ಸುದೀಪ್ ಸರ್ಗೆ ಹೇಳ್ಬೇಕು ಅಂತ ಅನಿಸುತ್ತೆ.
ಇಲ್ಲ ಸುದೀಪ್ ಸರ್ಗೆ ಹೇಳ್ಬೇಕು.
ಯಾಕಂದರೆ ಅವರು ಟ್ವೀಟ್ ಕೂಡ ಮಾಡಿದ್ದಾರೆ. ಆ ಟ್ವೀಟಲ್ಲಿ ಏನಂತಪ್ಪ ಹೇಳಿದ್ದಾರೆ ಅಂತಂದರೆ, thanks to DCM sir, ನನ್ನ ಕರೆಗೆ ನೀವು ಇದು ಮಾಡಿ ರೀಓಪನ್ ಮಾಡಿಸಿದ್ದಕ್ಕೆ ಅಂತ ಹೇಳಿದ್ದಾರೆ.
ಎಸ್,
ಅಂದರೆ ವರ್ಕ್ ಮಾಡಿದ್ದಾರೆ.
ಹೌದು,
ಇವನ್ ನಿನ್ನೆ ನೋಡಿ, ಆ್ಯಕ್ಚುಲಿ ಹೇಳ್ಬೇಕು ಅಂದರೆ DCM sir ಕೂಡ ಶಿವಕುಮಾರ್ ಸರ್ ರಿಟರ್ನ್ ಲೈಕ್ ಟ್ವೀಟ್ ಮಾಡಿದ್ದಾರೆ, ಓಕೆ thank you, but ಈ ಮುಂದೆ ಏನು ನಾರ್ಮ್ಸ್ ಇಲ್ದಂಗೆ ಕ್ಲಿಯರ್ ಮಾಡ್ಕೊಂಡು ಹೋಗಿ, ಏನೇನಿರುತ್ತೋ ಆ ಥರ ಮುಂದೆ ಮಾಡೋಕೆ ಹೋಗ್ಬಿಡಿ ತಪ್ಪುಗಳನ್ನ ಅಂತ ಕೂಡ DK Shivakumar sir ಹೇಳಿದ್ದಾರೆ.
ರಿಪ್ಲೈ ಮಾಡಿದ್ದಾರೆ. ಆ್ಯಕ್ಚುಲಿ ಇಲ್ಲಿ ಅಲ್ಲ, ಬಿಗ್ ಬಾಸ್ ತಪ್ಪಿಲ್ಲ. ಸೊ ಇಲ್ಲಿ ಜಾಲಿವುಡ್ ಅವ್ರ ತಪ್ಪಿರೋದ್ರಿಂದ ಸೊ ಅವ್ರಿಗೆ ಹೇಳಿದ್ದಾರೆ ಇಲ್ಲಿ.
ಹೌದು.
ಆ್ಯಂಡ್ ಈವನ್ ನಲ್ಪಾಡ್ ಸರ್ ಅವ್ರಿಗೂ ಕೂಡ thank you ಹೇಳಿದ್ದಾರೆ ಸುದೀಪ್ ಸರ್ ಇಲ್ಲಿ.
ಸೊ ಒಟ್ನಲ್ಲಿ ಗೈಸ್, ನಿನ್ನೆ ಮಧ್ಯರಾತ್ರಿ 2:30 ಆಗಿತ್ತು ಅಂತ ಅನ್ಕೊಂತೀನಿ ಸುಮಾರು.
ಎಸ್, DC ಅವ್ರು ಬಂದ್ಬಿಟ್ಟು ಸೊ ರೀಓಪನ್ ಮಾಡಿದ್ದಾರೆ.
ಸೊ ಒಟ್ನಲ್ಲಿ ಗೈಸ್, DC ಅವರೇ ಬಂದು ಬೀಗನ ಓಪನ್ ಮಾಡಿದ್ದಾರೆ.
ಎಸ್,
ಆ್ಯಂಡ್ ಕೆಲವೊಂದ್ಸತಿ ಕ್ವಶನ್ಸ್ಗಳನ್ನ ಮಾಡೋದೇನಪ್ಪ ಅಂತಂದರೆ, ಎಲ್ಲಾದು ಪಬ್ಲಿಕ್ಗೂ ಇದೇ ಥರ ಬಂದು ವರ್ಕ್ ಮಾಡ್ತಾರ ಅಂತ ಅನ್ಸುತ್ತೆ. ಬಟ್ ಎನಿವೇಸ್, ಆ ಏನೋ DCM sir DK Shivakumar ಸರಿಂದ order ಆಗಿರೋದ್ರಿಂದ ಸೊ ಇವರು ಬಂದು ಮಾಡಿದ್ದಾರೆ. ಆ್ಯಂಡ್ ಎಸ್, ಅವ್ರಿಗೆ ಪವರ್ ಇರೋದು ಅವ್ರಿಗೊಬ್ರಿಗೇನೆ ಓಪನ್ ಮಾಡೋದು, ಸೀಲ್ನ ಓಪನ್ ಮಾಡುವಂಥದ್ದು ಪವರ್ ಇರೋದು.
ಹೌದು,
ಎಸ್, ಫೈನಲಿ ಒಂದು ಏನೊಂದು ಈಗ ಬಿಗ್ ಬಾಸ್ಗೆ ಕಂಟಕ ಬಂದಿತ್ತು, ಅದು ಇವಾಗ ದೂರ ಆಗಿದೆ. ಆ್ಯಂಡ್ ತುಂಬ ಜನ ಕ್ವಶನ್ ಮಾಡ್ತಿದ್ದಾರೆ ಅಂತಂದರೆ, ಇನ್ನೊಂದು 10 ಡೇಸ್ವರೆಗೂ ಏನಾರ ಆಗ್ಬೋದು, 10 ಡೇಸ್ ಆದಮೇಲೆ ಏನಾರು ಆಗ್ಬೋದಾ ಅಂತ ಕ್ವಶನ್ ಮಾಡ್ತಾ ಇದ್ದಾರೆ.
ಎಸ್, ಹೌದು, ಹಾಗೆ ಆಗತ್ತೆ.
ಆಗ್ಬೋದು, ಆಗೋ ಪಾಸಿಬಿಲಿಟಿ ಜಾಸ್ತಿ ಇರುತ್ತೆ. ಏನಾದರೂ ಜಾಲಿವುಡ್ ಅವ್ರು ಏನಾದರೂ ಈ ಒಂದು ಬಿಲ್ನ ಕ್ಲಿಯರ್ ಮಾಡಿಲ್ಲ ಅಂತಂದರೆ ಮತ್ತೆ ಕ್ಲೋಸ್ ಮಾಡುವಂಥ ಪಾಸಿಬಿಲಿಟೀಸ್ ಹೈ ಇದೆ. ಸೊ ಹೋಪ್ that ಆ ತಪ್ಪು ಮಾಡೋದು ಬೇಡ. ಇನ್ನು 10-15 ಡೇಸ್ ಏನು ಒಂದು ಟೈಮ್ ಅವಕಾಶ ಕೊಟ್ಟಿದ್ರು ಅದೆಲ್ಲ ಕ್ಲಿಯರ್ ಮಾಡಿಕೊಂಡು ಮಾಡಲಿ ಅಂತ. ಆ್ಯಂಡ್ ಇನ್ನೊಂದೇನಪ್ಪ ಅಂತಂದರೆ, ಈಗ ಸದ್ಯಕ್ಕೆ ಬಿಗ್ ಬಾಸ್ ಪಾಪ್ಯುಲಾರಿಟಿ ಇನ್ನೂ ಒಂದು ಸ್ವಲ್ಪ ಮೇಲೆ ಹೋಗುತ್ತೆ. ಯಾಕಂದರೆ ಪ್ರತಿ ವರ್ಷವೂ ಏನಾರೋ ಒಂದು ಆಗ್ತಾನೆ ಇರುತ್ತೆ ಗುರು ನಿಮಗೆ. ಲೈಕ್ ನೋಡಿ, 2-3 ವರ್ಷದಿಂದ ನೀವು ನೋಡ್ತಾ ಇದ್ರೆ, ಫಾರ್ ಎಕ್ಸಾಂಪಲು
ಫಸ್ಟ್ ವರ್ಷನೇ ನಮ್ಮದು ಇವರು ಯಾರು ವರ್ತೂರ್ ಸಂತೋಷ್ ಅವ್ರದ್ದು ಹುಲಿ ಉಗ್ರದ್ದು, ಇನ್ನು ಎರಡು ಚೈತ್ರ ಕುಂದಾಪುರ ಅವ್ರದ್ದು ಜೈಲ್ದು.
ವರ್ತೂರ್ ಸಂತೋಷ್ ಅವ್ರದ್ದು, ಹೌದು, ಅದನ್ನು ಕರ್ಕೊಂಡು ಹೋದ್ರು. ಎರಡನೇ ಸತಿಗೆ ಚೈತ್ರ ಕುಂದಾಪುರ, ಅದೊಂದು ಜೊತೆಗೆ ಇದನ್ನು ಬೇರೆ ಹೊಡೆದಾಕಿದ್ರಲ್ಲಪ್ಪ ಆಚೆ ಕಡೆ ಕೇಸಾಗಿ ಬಿಗ್ ಬಾಸ್ನ ಮುಚ್ಚಬೇಕು ಅಂತೆಲ್ಲ ಬಂದಾಗ ಸ್ವರ್ಗ ನರಕ ಕಾನ್ಸೆಪ್ಟ್ನ, ಸೊ ಸ್ವರ್ಗ ನರಕ ಕಾನ್ಸೆಪ್ಟ್ನ ಕ್ಲೋಸ್ ಮಾಡೋದಾಗಿ ಬಂತು.
ಹೌದು, ಸ್ವರ್ಗ ನರಕ ಒಂದು ಕಾನ್ಸೆಪ್ಟ್ನ.
ಸೊ ಅದಾದಮೇಲೆ ನೆಕ್ಸ್ಟು ಇವಾಗ ನೋಡಿದ್ರೆ ಬಿಗ್ ಬಾಸ್ಗೆ ಜಾಲಿವುಡ್ನೇ ಕ್ಲೋಸ್ ಮಾಡ್ತಾರೆ. ಬಿಗ್ ಬಾಸ್ ಪ್ರಾಬ್ಲಮ್ ಇಲ್ಲ, ಬಟ್ ಜಾಲಿವುಡ್ ಕ್ಲೋಸ್ ಆಯಿತು. ಜಾಲಿವುಡ್ ಕ್ಲೋಸ್ ಆಗಿದ್ದರಿಂದ ಆ್ಯಕ್ಚುಲಿ ಬಿಗ್ ಬಾಸ್ ನಡೀತಾ ಇರೋದು ಒಂದು ದೊಡ್ಡ ರಿಯಾಲಿಟಿ ಶೋ ಆ್ಯಕ್ಚುಲಿ ಕರ್ನಾಟಕದಲ್ಲಿ ಈಗ ಸದ್ಯಕ್ಕೆ ಪ್ರೆಸೆಂಟಲ್ಲಿ ಇರೋದು.
ಹೌದು,
ಸೊ ಆವಾಗ ಫುಲ್ ಏನು ನ್ಯೂಸಿಂದ ಬರೀ 2 ದಿನದಿಂದ ಅದೇ ನ್ಯೂಸ್ ಗುರು, ಏನು ಬೇರೆ ನ್ಯೂಸೇ ಬರ್ತಾ ಇಲ್ಲ. ಆ್ಯಕ್ಚುಲಿ ನಾನು ನೋಡ್ತಾ ಏನಲ್ಲ, ಎಲ್ಲ ಚಾನಲ್ಗಳನ್ನು ಚೆಕ್ ಮಾಡ್ತಾ ಇದ್ದೆ, ಬರೀ Bigg Boss Bigg Boss Bigg Boss Bigg Boss.
ಹ್ಞೂ
So ಇದರಿಂದ ಇನ್ನೊಂದಷ್ಟು ಪಾಪ್ಯುಲಾರಿಟಿ ಬಂದಿರುತ್ತೆ. ಸೊ ಇವಾಗ ಇನ್ನೊಂದೇನಪ್ಪ ಅಂತಂದರೆ, ಬಿಗ್ಗೆಸ್ಟ್ ಅಡ್ವಾಂಟೇಜ್ ಏನಂತಂದರೆ, ಜನಗಳಿಗೆ, ಅದೇ ಕಂಟೆಸ್ಟೆಂಟ್ಗಳಿಗೆ ಸ್ವಲ್ಪ ರಿಲೀಫ್ ಆಗಿರುತ್ತೆ ಮೈಂಡು.
ಹ್ಞೂ
ಅವ್ರಿಗೆ ಒಂದು ಸ್ವಲ್ಪ ಕನ್ಫ್ಯೂಷನ್ ಇರುತ್ತೆ, ಮೇ ಬಿ ಅವ್ರಿಗೆ ಗೊತ್ತಾಗಿರುತ್ತೆ, ಮೇ ಬಿ ಟೀಮ್ ಅವ್ರು ಹೇಳಿರ್ತಾರೆ ಈ ಥರ ಪ್ರಾಬ್ಲಮ್ ಆಗಿದೆ, ನಿಮ್ಮನ್ನ ಒಂದು ಕಡೆ ಶಿಫ್ಟ್ ಮಾಡ್ತಾ ಇದ್ದೀವಿ ಸೇಫಾಗಿ ನೋಡ್ಕೊಳ್ಳೋಕ್ಕೆ.
ಹೌದು,
ಅಲ್ಲಿ ಜನಸಂಪರ್ಕ ಇಲ್ಲ ಗುರು, ಅಲ್ಲೂ TV ಕೊಟ್ಟಿಲ್ಲ, ಮೊಬೈಲ್ ಕೊಟ್ಟಿಲ್ಲ, ಎಲ್ಲನೂ ಸಪ್ರೇಟಾಗಿ ಇಟ್ಟಿದ್ರು ರೆಸಾರ್ಟಲ್ಲಿ.
ಹ್ಞೂ ರೆಸಾರ್ಟಲ್ಲಿ ಇಟ್ಟಿದ್ರು.
ಆ್ಯಂಡ್ ಇನ್ನೊಂದೇನಪ್ಪ ಅಂತಂದರೆ, ನಿನ್ನೆ ಬಂದಿದ್ದು ಆ್ಯಕ್ಚುಲಿ ಹೇಳ್ಬೇಕು ಅಂದರೆ 2-3 ಗಂಟೆ ಕ್ಲಿಯರ್ ಆಗಬೇಕಾಗಿತ್ತು, ಬಟ್ 6 ಗಂಟೆ 7 ಗಂಟೆ ಆದರೂ ಕೂಡ ಕ್ಲಿಯರ್ ಆಗಲಿಲ್ಲ. ಸೊ ಒಂದು ಕಂಟಕ ಬಂದಿದೇನಪ್ಪ ಅಂತಂದರೆ ಈಗಲ್ಟನ್ ರೆಸಾರ್ಟಲ್ಲಿ ಏನೋ ಒಂದು ರೆಸಾರ್ಟಲ್ಲಿ ಉಳ್ಕೊಂಡಿದ್ರು, ಅದು ಬರೀ ಒನ್ ಡೇಗೆ ಮಾತ್ರ ಅವ್ರು ಬುಕ್ ಮಾಡ್ಕೊಂಡಿದ್ದು 72 ರೂಮ್ಸ್ನ.
ಹ್ಞೂ ಹೋಲ್ ರೆಸಾರ್ಟೇ ಬುಕ್ ಮಾಡ್ಕೊಂಡಿದ್ದಾರೆ.
ಹೌದು. ಸೊ ಬಟ್ ಮಾರನೇ ದಿನ ಬುಕ್ ಆಗಿಲ್ಲ, ಯಾಕಂದರೆ ಅವ್ರಿಗೆ ಗೊತ್ತಿದೆ ಒಂದಿನ ಕ್ಲಿಯರ್ ಆಗಿಬಿಡುತ್ತೆ ಅಂತ ಅವ್ರಿಗೆ ಕ್ಲಾರಿಟಿ ಗೊತ್ತಿತ್ತು.
ಹೌದು.
ಬಿಗ್ ಬಾಸ್ ಟೀಮ್ ಅವ್ರು ಏನು ಮಾಡಿದ್ರು, ಬರೀ ಒನ್ ಡೇಗೆ ಮಾತ್ರ ಬುಕ್ ಮಾಡಿದ್ರು. ಬಟ್ ಮಾರನೇ ಬುಕ್ಕು ಮಾಡೋಕ್ಕಾಗ್ತಿಲ್ಲ, ಯಾಕಂದರೆ ಪ್ರೀ ಬುಕ್ನ ಇನ್ನೊಂದು ಕಂಪನಿ ಆಲ್ರೆಡಿ ಫುಲ್ ಹೋಲ್ 72 ಫ್ಲೋರ್ನ ಬುಕ್ ಮಾಡ್ಕೊಂಡಿದ್ರಂತೆ.
ಎಸ್.
ಸೊ ಹಾಗಾಗಿ ಖಾಲಿ ಮಾಡಲೇಬೇಕಾಗಿ ಬಂದಿತ್ತು
ಆ್ಯಂಡ್ ಇನ್ನೊಂದು ಇನ್ಫಾರ್ಮೇಷನ್ ಅಂತಂದರೆ, ಸೊ ಜಾಲಿವುಡ್ ಎಲ್ಲ ಗೇಟ್ಗಳು ಓಪನ್ ಮಾಡಿಲ್ಲ. ಸೊ ಈಗ ಸದ್ಯಕ್ಕೆ ಬಿಗ್ ಬಾಸ್ಗೆ ಹೋಗುವಂಥ ಒಂದು ಗೇಟ್ ಏನಿದೆ ಆ ಗೇಟ್ ಮಾತ್ರ DC ಅವರು ಓಪನ್ ಮಾಡಿರೋದು. ಸೊ ಆ್ಯಂಡ್ ಇವನ್ ಇನ್ನೊಂದು ಏನಂತಂದರೆ 2, 2:30ಗೆ ಇವರು DC ಅವರು ಓಪನ್ ಮಾಡಿದ್ದಾರೆ. 4, 4:30 ಸಮಯಕ್ಕೆ ಎಲ್ಲ ಕಂಟೆಸ್ಟೆಂಟ್ಗಳು ರೆಸಾರ್ಟಿಂದ ಸೊ ಇಲ್ಲಿಗೆ ಬಿಗ್ ಬಾಸ್ ಮನೆ ಒಳಗೆ ಶಿಫ್ಟ್ ಆಗಿದ್ದಾರೆ ಅಂತ ಅಪ್ಡೇಟ್ ಸಿಗ್ತಾ ಇದೆ ಇವಾಗ ಸದ್ಯಕ್ಕೆ.
ಮನೆ ಒಳಗಡೆ. ಸೊ ಒಟ್ಟಿನಲ್ಲಿ ಗೈಸ್ ನೋಡಿದ್ರಲ್ಲ, ಈ ಒಂದು ಬಿಗ್ ಬಾಸ್ನ ರೀಓಪನ್ ಮಾಡಿದ್ದಾರೆ. ಆ್ಯಂಡ್ ಬಂದಾಗ ಮತ್ತೆ ಬ್ಯಾಂಗ್ ಅಂತ ಎಂಟ್ರಿ ಕೊಡ್ತಾರೆ, ಇಲ್ಲಾಂದ್ರೆ ಇನ್ನೊಂದ್ಸತಿ ಏನಾದರೂ Kiccha Sudeep sir grand opening ಮಾಡ್ತಾರೆ, ಕಾದು ನೋಡಬೇಕಾಗುತ್ತೆ.
ಹೌದು,
ಆ್ಯಂಡ್ ಎಸ್, ಕಿಚ್ಚನ ಪಂಚಾಯತಿ ಬಗ್ಗೆ ತುಂಬ ಡೌಟ್ ಇದೆ, ಅದ್ರ ಕೂಡ ಒಂದು ನಡೆಯುತ್ತೆ.
ಹೌದು, ನಡೆಯುತ್ತೆ.
ಸೊ ಸದ್ಯಕ್ಕೆ ಏನಪ್ಪ ಅಂತಂದರೆ ಆಲ್ಮೋಸ್ಟ್ ಕನ್ಫರ್ಮ್, ಯಾಕಂದರೆ ಆಲ್ರೆಡಿ ಅವ್ರಿಗೆ ಏನೊಂದು ಟೆಲಿಕಾಸ್ಟ್ ಆಗಬೇಕು ನೋಡಿ, ನೆನ್ನೆ ನಿಮ್ಗೆ ಗೊತ್ತಿರೋ ಹಾಗೆ ಆಲ್ರೆಡಿ ಇದು ಮಾಡಿದ್ದಾರೆ, ಏನೋ ಟಾಸ್ಕ್ಗಳು ಮಾಡಿದ್ದಾರೆ, ನಾಮಿನೇಷನ್ಸ್ಗೂ ಕೂಡ ಯಾರ್ಯಾರು ಬೇಕು ಯಾರು ಬರಬೇಕು ಆಲ್ರೆಡಿ ಬಂದುಬಿಟ್ಟಿದೆ.
ಹೌದು.
ಮೇ ಬಿ ನನ್ನ ಪ್ರಕಾರ ಟಾಸ್ಕು ಟೆಲಿಕಾಸ್ಟ್ ರೆಕಾರ್ಡ್ ಆಗಿರೋದ್ರಿಂದ ಈ ಒಂದು ಎಪಿಸೋಡ್ನ ಮೇ ಬಿ ಇನ್ನೊಂದು ನಾಳೆಗೆ ಇಲ್ಲ ನಾಳಿದ್ಗೆ ತೋರಿಸಿ ಒಂದು ಸ್ವಲ್ಪ ಗ್ಲಿಮ್ಸ್ನ ಹಾಕಿಬಿಟ್ಟು ಮತ್ತೆ ಕಿಚನ ಪಂಚಾಯತಿ ಸ್ಟಾರ್ಟ್ ಮಾಡ್ತಾರೆ. ಆ್ಯಂಡ್ ವೀಕೆಂಡ್ ವಿತ್ ಅದು ಕೂಡ ಬರುತ್ತೆ. ಆ್ಯಂಡ್ ತುಂಬ ಜನಕ್ಕೆ
ಎಸ್, ಆ್ಯಂಡ್ ಇನ್ನೊಂದು ಅಬ್ಸರ್ವ್ ಮಾಡಂಗಿದ್ರೆ ಇವತ್ತು ಒಂದು ಬೆಳಿಗ್ಗೆ 6 ಗಂಟೆಗೆ ಒಂದು ಪ್ರೋಮೋ ಬಿಟ್ಟಿದೆ. ಸೊ ಯಾವತ್ತೂ 6 ಗಂಟೆಗೆ ಬಿಡ್ತಿರಲಿಲ್ಲ.
ಅದೇ
ಸೊ ಅಂದರೆ ಬಿಗ್ ಬಾಸ್ ಮನೆ ಲೈಟೆಲ್ಲ ಆನ್ ಆಗುತ್ತೆ. ಸೊ ಲೈಟ್ ಆನ್ ಆಗಿಬಿಟ್ಟು ಸೇಮ್ ಟೈಮ್ಗೆ ಸೇಮ್ ಒಂದು ಇದಕ್ಕೆ ಬರುತ್ತೆ ಅಂತ ಬಿಗ್ ಬಾಸ್ ಅನೌನ್ಸ್ ಮಾಡ್ತಾರೆ. ಅಂದರೆ ಗೇಟ್ ಓಪನ್ ಆಗುತ್ತೆ. ಗೇಟ್ ಓಪನ್ ಆಗೋದು ಇನ್ the sense ಹೆಂಗೆ ಅಂತಂದರೆ ಬಿಗ್ ಬಾಸ್ ಮನೆ ಒಳಗೆ ಕಂಟೆಸ್ಟೆಂಟ್ ಎಂಟ್ರಿ ಕೊಡ್ತಾ ಇರೋ ಟೈಮ್ ಅದು. ಸೊ ಅಲ್ಲಿ ಪ್ರೋಮೋ ನಿಂತಿದೆ.
ಎಸ್, ಇನ್ನೂ ಅದು ಕಂಟೆಸ್ಟೆಂಟ್ಗಳು ತೋರಿಸಿಲ್ಲ, ಜಸ್ಟ್ ಒಂದು ಪ್ರೋಮೋದಲ್ಲಿ ಗ್ಲಿಮ್ಸ್ನ ಬಿಟ್ಟಿದ್ದಾರೆ ಬಿಗ್ ಬಾಸ್ is back ಅಂತ.
ಹೌದು.
ಸೊ ಎಸ್, ನಿಮ್ಗೇನು ಅನಿಸ್ತು ಬಿಗ್ ಬಾಸ್ ಮತ್ತೆ ರೀ ಓಪನ್ ಆಗ್ತಾ ಇರೋದು, ಕಮೆಂಟ್ ಮಾಡಿ ತಿಳಿಸಿ.
ಆ್ಯಂಡ್ ಸಿಗೋಣ ಗೈಸ್ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ನಮ್ಮ ಶಾರ್ಟ್ಸ್ ವೀಡಿಯೋಗಳು ಕೂಡ ದಯವಿಟ್ಟು ನೋಡಿ ಅಂತ ಕೇಳ್ಕೊತ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ಬಾಯ್.